ಕಲಾ ಕೌಸ್ತುಭ ಕನ್ನಡ ಸಂಘದ ಒಂದು ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾಡಿದಂಥ ಲಕ್ಕಿ ಡ್ರಾ ಅಲ್ಲಿ ಒಂದು ಬಡ ಮಹಿಳೆಗೆ ಇವತ್ತು ಸಿಕ್ಕಿ ನಿಜವಾಗಲೂ ಖುಷಿ ಆಗುತ್ತೆ. ಬಹುಶಃ ಆ ವಿನಾಯಕನೇ ಇವ್ರಿಗೆ ಕೊಡ್ಸಿರ್ಬೇಕಂತ ಕಾಣ್ತೈತೆ.
ಟೆಂಟಲ್ಲಿರೋದು ಮಹಿಳೆ ಅದು.
ಆ?
ಟೆಂಟು ಟೆಂಟು ಮನೆ ಇಲ್ಲ ಇನ್ನು.
ಪಾಪ ಟೆಂಟಲ್ಲಿ ಇರುವಂತ ಒಂದು ಮಹಿಳೆಗೆ ಈ ಗಾಡಿ ಸಿಕ್ಕಿದೆ, ಖುಷಿಯಾಗಿದೆ. ಕಲಾ ಕೌಸ್ತುಭ ಕನ್ನಡ ಸಂಘದ ಒಂದು ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾಡಿದಂಥ ಲಕ್ಕಿ ಡ್ರಾ ಅಲ್ಲಿ ಒಂದು ಬಡ ಮಹಿಳೆಗೆ ಇವತ್ತು ಸಿಕ್ಕಿ ನಿಜವಾಗಲೂ ಖುಷಿ ಆಗುತ್ತೆ. ಬಹುಶಃ ಆ ವಿನಾಯಕನೇ ಇವ್ರಿಗೆ ಕೊಡ್ಸಿರ್ಬೇಕಂತ ಕಾಣ್ತೈತೆ.
ಟೆಂಟಲ್ಲಿರೋದು ಮಹಿಳೆ ಅದು.
ಆ?
ಟೆಂಟು ಟೆಂಟು ಮನೆ ಇಲ್ಲ ಇನ್ನು.
ಪಾಪ ಟೆಂಟಲ್ಲಿ ಇರುವಂತ ಒಂದು ಮಹಿಳೆಗೆ ಈ ಗಾಡಿ ಸಿಕ್ಕಿದೆ, ಖುಷಿಯಾಗಿದೆ.
ಹೇಳಿ ಹೇಳಿ.
ಚೀಟಿ ಗ್ಯಾರಂಟಿ ಇದ್ದಿಲ್ಲ ನನಗೆ ಚೀಟಿ ಲಾಟ್ರಿ ಹೊಡೆಯತ್ತಂತ. ಆದರೂ ಚೀಟಿ ಲಾಟ್ರಿ ಹೊಡೆದಿದ್ದಕ್ಕೆ ತುಂಬ ಖುಷಿ ಆಗ್ತೈತೆ.
ಮುಂದಿನ ಸಲ ಕಾರ್ ಬರ್ಲಿ ಅಂತ.
ಇದು ಚೀಟು ಸಂಘದವರು ಮಾಡಿದ್ದಕ್ಕೆ ಧನ್ಯವಾದ.
ಈ ಸಂಘದ ಕರ್ನಾಟಕ ಕನ್ನಡ ಸಂಘ.
ಧನ್ಯವಾದ ಹೇಳ್ಬಿಡಿ ಆ ಕಡೆ.